Hi hello friends, welcome to Sri Life Circle.
ಮನೆಯಲ್ಲಿ ಹಳೆ ಬಟ್ಟೆಗಳು ಎಷ್ಟೊಂದಿರುತ್ತೆ. ಹೊಸ ಬಟ್ಟೆಗಳು ತೆಗೆದುಕೊಳ್ತಾ ಇದ್ದಂತೆ ಹಳೆ ಬಟ್ಟೆಗಳು ಮೂಳೆ ಸೇರ್ತಾ ಇರುತ್ತೆ. ಇದನ್ನು ಕೆಲವರು ಬಿಸಾಕ್ತಾರೆ, ಇನ್ನು ಕೆಲವರು ಬೇರೆಯವರಿಗೆ ಕೊಡ್ತಾರೆ. ಆದರೆ ಇನ್ನೊಂದಷ್ಟು ಜನ ಅಷ್ಟೊಂದು ದುಡ್ಡು ಕೊಟ್ಟು ತಗೊಂಡಿರೋ ಬಟ್ಟೆಗಳು ಹೇಗೆ ಬಿಸಾಡೋದು ಅಂತ ಯೋಚಿಸ್ತಾರೆ. ಹಾಗೆ ಬೇರೆಯವರಿಗೆ ಹಾಕ್ಕೊಂಡಿದ್ದ ಬಟ್ಟೆ ಕೊಟ್ಟರೆ ನಮಗೆ ದರಿದ್ರ ಅಂತಾನೂ ಸುಮ್ಮನಾಗ್ತಾರೆ. ಕೆಲ ಮೂಢನಂಬಿಕೆಗಳಿಂದ ಎಷ್ಟೋ ಜನ ಗೊಂದಲದಲ್ಲೇ ಇದ್ದು ಬಿಡ್ತಾರೆ. ಆದರೆ ನಿಜಕ್ಕೂ ಹಳೆ ಬಟ್ಟೆ ಬೇರೆಯವರಿಗೆ ಕೊಟ್ಟರೆ ದರಿದ್ರ ಆವರಿಸುತ್ತಾ? ಯೂಸ್ ಮಾಡಿರೋ ಬಟ್ಟೆ ಬೇರೆಯವರಿಗೆ ಕೊಡಬಹುದಾ? ಕೊಡೋದಾದರೆ ಯಾವ ರೀತಿ ಕೊಡಬೇಕು ಅನ್ನೋ ಹಲವು ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರವಿದೆ. ವಿಡಿಯೋ ಕಂಪ್ಲೀಟಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ತಪ್ಪದೆ ಪ್ರೆಸ್ ಮಾಡಿ. ಹಳೆ ಬಟ್ಟೆಗಳನ್ನು ಅಥವಾ ಯೂಸ್ ಮಾಡದೇ ಇರೋ ಡ್ರೆಸ್ಗಳನ್ನು ಮೂಟೆ ಕಟ್ಟಿ ಒಂದು ಕಡೆ ಹಾಕ್ತೀವಿ. ಈ ರೀತಿ ಹಾಕೋದ್ರಿಂದ ಯಾವುದೇ ಪ್ರಯೋಜನವಿಲ್ಲ. ಸುಮ್ಮನೆ ಬಟ್ಟೆ ಮೂಟೆಗಳು ಹೆಚ್ಚಾಗುತ್ತೆ. ಅದರ ಬದಲು ಬಟ್ಟೆ ಅವಶ್ಯಕತೆ ಇರೋರಿಗೆ ಕೊಟ್ಟರೆ ಒಳ್ಳೆಯದು. ನಾವು ಬಳಸದ ವಸ್ತು ಅಗತ್ಯವಿರುವವರ ಬಳಕೆಗೆ ಕೊಡೋದ್ರಿಂದ ಯಾವುದೇ ಕೇಡಾಗಲ್ಲ. ಆದರೆ ಕೊಡೋ ವಸ್ತುಗಳು ಯೋಗ್ಯವಾಗಿರಬೇಕಷ್ಟೆ. ಯಾರಿಗಾದರೂ ಯೂಸ್ ಮಾಡಿರೋ ಬಟ್ಟೆ ಕೊಡಲು ಇಚ್ಛಿಸಿದರೆ ಮೊದಲು ಅದನ್ನು ಬಳಸೋಕ್ಕೆ ಯೋಗ್ಯನಾ ಅಂತ ನೋಡಿ. ಹರಿದಿರುವ ಬಟ್ಟೆಗಳನ್ನು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕೊಡಬೇಡಿ. ಹರಿದ ಬಟ್ಟೆ ಕೊಟ್ಟರೆ ಅದರಿಂದ ಒಳ್ಳೆಯದಾಗಲ್ಲ. ಹಳೆ ಬಟ್ಟೆಯನ್ನು ಕೊಡುವಾಗ ಅದನ್ನು ವಾಶ್ ಮಾಡಿ ಕೊಡಬೇಕು. ಶುಚಿಯಾದ ಬಟ್ಟೆಯನ್ನು ಕೊಡಬೇಕು. ಕೆಲವರು ಯೂಸ್ ಮಾಡದ ಬಟ್ಟೆ ಅಂತ ವಾಶ್ ಮಾಡದೆ ಹಾಗೆ ಇಟ್ಟು ಬೇರೆಯವರಿಗೆ ಕೊಡ್ತಾರೆ. ಈ ರೀತಿ ಮಾಡಿದರೆ ನೆಗೆಟಿವ್ ಎನರ್ಜಿ ನಿಮ್ಮನ್ನು ಆವರಿಸುತ್ತೆ. ಮತ್ತೊಂದು ಮುಖ್ಯವಾದ ಅಂಶ, ಬಟ್ಟೆಗಳನ್ನು ಕೊಡುವಾಗ ಅದರ ಮೇಲೆ ಸ್ವಲ್ಪ ಅರಿಶಿನ ನೀರು ಚಿಮುಕಿಸಿ ಕೊಡಬೇಕು. ಇದರಿಂದ ಕೊಡುವವರಿಗಾಗಲಿ ತೆಗೆದುಕೊಳ್ಳುವವರಿಗಾಗಲಿ ಯಾವುದೇ ಕೇಡು ಆಗಲ್ಲ. ನೀವು ಹಳೆ ಬಟ್ಟೆ ಬೇರೆಯವರಿಗೆ ಕೊಡಬೇಕು ಅಂದರೆ ಈ ಟಿಪ್ಸ್ ಫಾಲೋ ಮಾಡಿ. ಈ ವಿಡಿಯೋ ಮತ್ತಷ್ಟು ಜನರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ.